ಮಂಡ್ಯಾಗೆ ಅದೃಷ್ಟ ಅಂಥ ಎಕ್ಸ್ಪೀರಿಯನ್ಸ್ ಎರಡು ಬಾರಿ ಮುಖ್ಯಮಂತ್ರಿ ಅನೇಕ ರಾಜಕೀಯ ಚಟುವಟಿಕೆ ಸೆಂಟ್ರ್ದು ಇರಲಿ ರಾಜ್ಯದೂ ಇರಲಿ ಅವ್ರ ಚೆನ್ನಾಗಿತ್ತು ಮತ್ತು ಮಂಡ್ಯಗೆ ಅಂಥ ಕ್ಯಾಂಡಿಡೇಟ್ ಬೇಕಾಗಿತ್ತು ಮನೆಯಲ್ಲಿ ಕೂತ್ಕೊಂಡು ಅಥವಾ ಎಲ್ಲೋ ಎತ್ಕೊಂಡಿರೋ ಬೇಕಾಗಿತ್ತು ಮತ್ತು ನೆಕ್ಸ್ಟು ಈಗ ಕೇಂದ್ರದಲ್ಲಿ ಕೂಡ ಬಿ ಜೆ ಪಿ ಸರ್ಕಾರ ಖಚಿತ ಬರೋದು ಇದ್ದ ಕಾರಣ ಇವರು ಏನದು ಗೆದ್ದರೆ ನೆಕ್ಸ್ಟ್ ಮಂಡ್ಯಗೆ ಒಳ್ಳೆಯದಂತೂ ಅಂತೂ ಆಗುತ್ತೆ ರೈತಾಭಿ ಜನಾಂಗಕ್ಕೆ ಒಂದು ರೈತ ನಾಯಕ ಸಿಕ್ತಾ ಅಂತ ನಾನು ಅಂತ ದಿನ ನೀವು ತಟಸ್ಥ ಆಗಿದ್ದು ಇವತ್ತು ಜಿ ಡಿ ಎಸ್ ನಾನು ಸೇರ್ಪಡೆಯಿಂದ ಮುಖ್ಯ ಏನಿದೆ ಅಂದರೆ ಸೇರ್ಪಡೆ ಉದ್ದೇಶ ಇರಲಿಲ್ಲ ನಾನು ಈಗ ಮಂಡ್ಯ ನಮ್ಮ ಅಭಿಮಾನಿಗಳು ನನ್ನ ನಂಬ್ಕೊಂಡಿರೋ ಜನ ಇದ್ದೀರಲ್ಲ ಕಾರ್ಯಕರ್ತರು ಹೋರಾಟಗಾರರು ಅನೇಕ ಮುಸ್ಲಿಮ್ ಬಂಧುಗಳು ಎಸ್ ಪಿ ಎಸ್ ಟಿ ಗಂಗಾಮಾತು ಅವ್ರಿಗೆ ಇವತ್ತರೆಗೂ ಯಾರೂ ನ್ಯಾಯ ಕೊಟ್ಟರು ಈವನ್ ಬಿ ಜೆ ಪಿ ಕಾರ್ಯಕರ್ತರಿಗೆ ಕೂಡ ಇದು ಸರಿಯಾಗಿ ರೀತಿಯಿಂದ ಅವ್ರಿಗೆ ಆಗಬೇಕಾದ ಕೆಲಸಗಳು ಸೊ ನನಗೆ ಅನ್ನಿಸ್ತು ಯಾಕೆ ಈಗ ಕೊನೆ ವಹಿಸಿ ಸಮಯದಲ್ಲಿ ಮಂಡ್ಯ ಋಣ ತೀರಿಸ್ಬೇಕು ಈ ಅಣ್ಣ ಕೂಡ ಅನ್ನದಾತ ಅವ್ರಿಗೆ ನನ್ನಿಂದ ಏನಾದರೂ ಒಳ್ಳೇದು ಆಗಿದೆ ನಾನು ಒಂದು ಇದರಲ್ಲಿ ಭಾಗಿಯಾಗೆ ಕುಮಾರಣ್ಣ ಒಳ್ಳೆ ಕ್ಯಾಂಡಿಡೇಟ್ ಆಗಿ ಬಂದಿದ್ದಾರಲ್ಲ ಬೇರೆಯವ್ರು ಬಂದಿದ್ದರೆ ನಾನು ಇದನ್ನು ಬರೋಕ್ಕೆ ನೋಡ್ತಾ ಇರುತ್ತೆ ಆಗ್ತಾಯಿರಲಿಲ್ಲ ಯಾಕಂದರೆ ಈಗ ನಾವು ಬಂದರೆ ಬರೀ ಆಟ ಆಡೋಕ್ಕೆ ಮತ್ತು ಮಾತಾಡೋಕ್ಕೆ ಸುಳ್ಳು ಮಾತಾಡಿ ಹೋಗೋಕ್ಕಿಲ್ಲ ಈಗ ನನಗೂ ಅನ್ನಿಸ್ತದೆ ನನ್ನ ಅನುಭವಕ್ಕೆ ಪರ್ಫೆಕ್ಟ್ ಇದ್ದಾರೆ ಈಗ ಮಂದ್ಯಕ್ಕೆ ಇವರು ಇಲ್ಲಿ ವಿಧ ಪಾರ್ಲಿಮೆಂಟ್ ಗೆದ್ದರೆ ಎಕ್ಸ್ ಸರ್ಕಾರದಲ್ಲಿ ಅವ್ರ ಬಳೆ ಇಡ್ತಾ ಇರೋದು ಈ ಜಿಲ್ಲೆಗೆ ಕುಂಚನೂ ಚೆನ್ನಾಗಾಗಿದೆ ದೇವೇಗೌಡ ಕಾಲದಲ್ಲಿ ಕಾವೇರಿ ಹೋರಾಟದಲ್ಲಿ ಇದೆ ಕುಮಾರಣ್ಣ ಬಂದರೆ ಅವು ಅವ್ರ ಕುಟುಂಬ ಇದ್ದಿರಲ್ಲ ಕೂತು ಏನು ಕುಮಾರಣ್ಣ ಇಲ್ಲ ಅಂತ ಹೇಳ್ತಾರೆ ಬಟ್ ಅವರು ಏನಿದೆ ಅವರು ನನ್ನ ಪ್ರಚಾರಕ್ಕೂ ಕುಮಾರಸ್ವಾಮಿ ಅವರಿಗೆ ತೆರಳ್ತಿರತ್ತೀವಿ ಈಗ ಇನ್ನೂ ಏನೂ ತೀರ್ಮಾನಗಳು ಆಗಿಲ್ಲ ಈಗ ನೋಡಿ ಇವತ್ತು ಕೊಟ್ಟಿದ್ದೇ ಕಣ ಹೇಳ್ತಾ ಇದ್ರು ಇವರು ನೀವು ಇರಲೇಬೇಕು ಅಂತ ನೋಡೋಣ ನಂದು ಆದಷ್ಟು ನನ್ನ ಸೇವೆ ಮಂಡ್ಯ ಜಿಲ್ಲೆಗೆ ಈಗ ನನ್ನ ಜ ಮಂಡ್ಯ ಜನಕ್ಕೆ ಎಲೆಕ್ಷನ್ನಿಂದ ಹೆಚ್ಚು ನಾನು ಅವ್ರ ಋಣ ತಿಳಿಸ್ಬೇಕು ನನಗೆ ಗೊತ್ತಿರೋದು ಪ್ರೀತಿ ಈ ಸಕ್ಕರೆನಾರನ ಆ ಕಡೆ ಬಂಧುಗಳು ಅದನ್ನು ನಾವು ಯಾವಾಗ ತೀರಿಸ್ಬೇಕು ಅಂತ ಇದು ಒಳ್ಳೆ ಸಮಯ ಬಂದಿದೆ ಯಾಕಂದರೆ ನಾವು ನೋಡ್ತಾ ಇದ್ದೀವಿ ರಾಜಕೀಯವಾಗಿ ಮಂಡ್ಯದಲ್ಲಿ ನಮ್ಮ ಸೇವೆಯನ್ನು ಸರಿಯಾಗಿ ರೀತಿಯಿಂದ ಇಲ್ಲಿ ಕೋರ್ಸೋಕ್ಕೆ ಆಗ್ತಾಯಿದ್ದೆ ಅದಕ್ಕೆ ಇನ್ನೂ ಒಂದು ಅವಕಾಶ ದೇವರು ಕೊಟ್ಟಿದ್ದಾರೆ ಅದನ್ನು ನಾನು ಸದ್ಪಡಿಸಿ ಆದಷ್ಟು ಎಲ್ಲ ಕಡೆ ಓಡಾಡಿ ವಿಶೇಷವಾಗಿ ನಮ್ಮ ಜನಾಂಗಕ್ಕೆ ಕಾಂಗ್ರೆಸ್ ಏನು ಮಾಡಿದ್ರೆ ಬರೀ ಕಾಂಗ ಹೇಳ್ತಾರೆ ಮುಸ್ಲಿಂ ವೋಟಿಂದ ಗೆದ್ದಿದ್ದೀವಿ ಮುಸ್ಲಿಮ್ ಓಟ್ ಗೆದ್ದಿದ್ದೀವಿ ಇವತ್ತುವರೆಗೂ ಸರ್ಕಾರ ಬಂದ ಮೇಲೆ ಯಾರಿಬ್ರು ಮಿನಿಸ್ಟರ್ ಬಿಟ್ಟರೆ ಅದೂ ಲೆಕ್ಕ ಇಲ್ಲದೆ ಮಿನಿಸ್ಟರ್ಗಳು ಕೊಟ್ಟು ಯಾರಿಗೂ ಸರಿಯಾಗಿ ಮಂಡಳಿಯಲ್ಲಿ ಆಗಲಿ ಬೇರೆ ಕಡೆ ಆಗಲಿ ಬರೀ ಯಾರು ಇಷ್ಟು ಜನ ಕಾಂಗ್ರೆಸ್ನಲ್ಲಿ ದುಡ್ದಿದಾರಲ್ಲ ಗೆದ್ದ ಮೇಲೆ ಒಂದು ನಮ್ಮ ಗುರುಗಳ ಹತ್ರ ಆಗಲಿ ನಮ್ಮ ಮಸೀದಿಗೆ ಆಗಲಿ ನಮ್ಮ ಬೇರೆ ಮದಸಗಳಿಗೆ ಆಗಲಿ ಇವತ್ತರೆಗೂ ರಾಜಕೀಯವರು ಸಿದ್ದರಾಮಯ್ಯ ಆಗಲಿ ಅವ್ರ ಕಡೆಯವರು ಯಾರದಾಗಲಿ ಒಂದು ಸಲ ಭೇಟಿ ಮಾಡಿ ಈಗ ನಾವು ಏನಿದೆ ಅಂದರೆ ಬರೀ ಯೂತ್ ಥರ ಆಗ್ಬಿಟ್ಟಿದ್ವಿ ಈಗ ದ್ವೇಷದ ರಾಜಕೀಯ ಬೇಡ ನಾವು ಈಗ ಪ್ರತಿಯೊಬ್ಬರಿಗೆ ಸಮಾನವಾಗಿ ನ್ಯಾಯ ಸಿಕ್ಕಲಿ ಅದರಲ್ಲಿ ನಮ್ಮ ವಿಶೇಷವಾಗಿ ಮುಸ್ಲಿಂ ಬಂಧುಗಳಿಗೆ ಮುಸ್ಲಿಂ ಸಮಾಜಕ್ಕೆ ಒಳ್ಳೆಯದು ನಾವು ನಮ್ಮಿಂದ ಏನದು ಮಾಡೋಕ್ಕೆ ಸಾಧ್ಯ ಇದ್ದರೆ ಖಚಿತ ಮಾಡಬೇಕು ಅಂತ ಆಲೋಚನೆ ತಗೊಂಡ್ರೆ ನನಗೆ ಸರ್ ಈ ಚುನಾವಣೆ ಎಷ್ಟು ಸೀಮಿತನ ಇಲ್ಲ ಮುಂದೆ ಕೂಡ ಜನರ ಜೊತೆ ಈಗ ನಾನು ಎಪ್ಪತ್ತ್ಮೂರು ವರ್ಷ ಈಗ ವಯಸ್ಸು ನಮಗೆ ಏನೀಗ ದೇವರು ಎಷ್ಟು ಕೊಟ್ಟಿದ್ದಾರೆ ಈಗ ಒಳ್ಳೆಯ ಸಂದರ್ಭ ಇದೆ ಅವಕಾಶ ಇದೆ ಅದನ್ನು ಬಳಸ್ಕೊಡೋಣ ಜನ ನಮ್ಮಿಂದ ಏನು ಕೆಲಸ ಆಗಬೇಕು ಯಾಕಂದರೆ ನಾನಂತೂ ನನ್ನ ಸ್ವಾರ್ಥಕ್ಕೆ ಯಾವತ್ತೂ ನೋಡಿಲ್ಲ ನಮಗೂ ಬೇಕಾಗಿಲ್ಲ ದೇವ್ರುಗಳ ನನ್ನಿಂದ ಕಾರ್ಯಕರ್ತರು ಯಾರು ನಂಬ್ಕೊಂಡಿದ್ವಲ್ಲ ಪಾಪ ಬರ್ತಾರೆ ಸಣ್ಣ ಪುಟ್ಟ ಕಷ್ಟಕ್ಕೆ ಹೋಗಿ ಯಾರೂ ಅನ್ಸೋಲ್ಲ ಕೈ ಜೋಸ ಇದು ಆದರೂ ಒಂದು ಶುರುವಾಗಿ ಗೆದ್ದು ಬಂದರೆ ಒಂದು ಅವಕಾಶ ಆಗುತ್ತೆ ನಾನು ಸರ್ ಈಗ ಮುಸ್ಲಿಮ್ಸ್ ಅಂತಂದರೆ ಈಗ ಬಿಜೆಪಿ ವಿರೋಧಿ ಅಂತ ಹೇಳ್ತಾರೆ ಈಗ ಕಾಂಗ್ರೆಸ್ ನೀವು ಹೇಳಿದ್ದೀರಲ್ಲ ಈಗಲೇ ಬರೀ ಬಳಸ್ಕೊಂತಾರೆ ಅಷ್ಟೇ ಅವ್ರಿಗೆ ಏನು ಸರ್ಕಾರದಲ್ಲಿ ಆಗಲಿ ಬೇರೆ ರೀತಿಯಿಂದ ಆಗಲಿ ಅವ್ರಿಗೆ ಅನುಕೂಲ ಮಾಡಿ ಅಥವಾ ಅವ್ರಿಗೆ ಒಳ್ಳೆಯ ವಿಸ್ತಾರ ಮಾತ್ರ ಸೀಮಾನ ಕೊಡಬೇಕು ಅಂತ ಈಗ ಒಂಬತ್ತು ಜನ ಗೆದ್ದಿರೋದು ಎರಡು ಸೀಟ್ ಕೊಟ್ಟಿದ್ದಾರೆ ಇರೀ ದೇ ರಾಜ್ಯದಲ್ಲಿ ಇಪ್ಪ ಇಪ್ಪತ್ತೆಂಟು ಸೀಟ್ನಲ್ಲಿ ಬರೀ ಒಂದೇ ಒಂದು ಒಬ್ಬ ಮುಸ್ಲಿಮ ಅಂತ ಕೊಟ್ಟಿದ್ದಾರೆ ನೀವು ಹೇಳಿದ್ರೆ ನಾವು ಏಯ್ಟಿ ಪರ್ಸೆಂಟ್ ಮುಸ್ಲಿಂ ಸಮಾಜದಿಂದ ಓಟ್ ಬಂದಿದೆ ಅಂತ ನೀವು ಕ ಕನಿಷ್ಠ ಆ ಪರಮಾಣಕ್ಕೆ ಇಪ್ಪತ್ತೆಂಟಲ್ಲಿ ನಾಲ್ಕು ಸೀಟ್ ಆದರೂ ಇವತ್ತು ಅನ್ಯಾಯ ಆಗ್ತಾ ಇರೋದು ನೋಡಿದ್ರೆ ಪ್ರತಿ ಸಲ ಹಂಗೆ ಇದೇ ರೀತಿ ಆಗುತ್ತೆ ಈಗ ಬಿ ಜೆ ಪಿ ವೇರಿ ಅಂತ ನಾವು ಭಾವಿಸಿದ್ರೆ ಸರಿ ಇಲ್ಲ ಇವಾಗ ಈ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಿ ಜಿ ಅವ್ರದ್ದು ಒಳ್ಳೆ ಚಟುವಟಿಕೆ ಕಾರ್ಯಕ್ರಮಗಳಿವೆ ಅವ್ರನ್ನ ಈಗ ಸದ್ಯಕ್ಕೆ ಫೈಟ್ ಮಾಡುವಂಥ ಯಾವ ಪಕ್ಷ ಮತ್ತು ಯಾವ ಲೀಡರ್ ಕಾಣಿಸ್ತಾರೆ ನೆಕ್ಸ್ಟು ಅವರೇ ಕಂಟಿನ್ಯೂ ಆಗ್ತಾರೆ ಕಂಟಿನ್ಯೂ ಆಗಿ ಇವತ್ತು ಕುಮಾರಸ್ವಾಮಿ ಅವ್ರು ಗೆದ್ದರೆ ಮಂಡ್ಯಕ್ಕೆ ಖಂಡಿತ ಒಂದು ಮಂತ್ರಿಗಳಿಸ್ತಾನಂತೂ ಸುತ್ತ ಸಿಗ್ತಾರೆ ಓಕೆ